ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು CSC ಯಾವ ರೀತಿ ಓಪನ್ ಮಾಡಬೇಕು, CSC open ಮಾಡಬೇಕಾದ್ರೆ ಏನೇನು ಬೇಕು ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು. CSCಯನ್ನು ಅಪ್ಲೈ ಮಾಡಬೇಕು ಅಂತಂದರೆ ಒಂದು ಗ್ರಾಮೀಣ ಭಾಗದಲ್ಲಿ ಅಥವಾ ನಗರ ಪ್ರದೇಶಗಳಲ್ಲಿ, ಪಟ್ಟಣ ಪಂಚಾಯಿತಿಗಳಲ್ಲಿ ಎಲ್ಲೇ ಮಾಡಬೇಕು ಅಂತಂದರೆ ಒಂದು ಶೆಟರ್ ಇರಬೇಕು, ಒಂದು ಶಾಪು, ದುಕಾನು 10 by 10, 10 ಬೈಕ್ಕಿಂತ ಹೆಚ್ಚಿಗೆ ಇರ್ಲಕ್ಕ ಒಂದು ಸೆಟ್ರ್ ಇರಬೇಕು, ಒಂದು ಸಿಸ್ಟಮ್ಮು, ಒಂದು ಲ್ಯಾಪ್ಟಾಪು, ಒಂದು ಪ್ರಿಂಟರು, ಈ ಒಂದು ಐಟಮ್ಸ್ ಇರಬೇಕು. ಎಜುಕೇಷನು ಯಾರು CSC open ಮಾಡ್ಬೇಕಂತೀರಿ ಅಂಥವ್ರ ಒಂದು ಎಜುಕೇಷನ್ ಮಿನಿಮಮ್ SLC ಆದ್ರೂ ಮುಗ್ದಿರಬೇಕು, ಕಂಪ್ಯೂಟರ ಬರ್ತಿರಬೇಕು, ಮಿನಿಮಮ್ ಬೇಸಿಕರೇ ಕಂಪ್ಯೂಟರನ್ನು ಕಲ್ತಿರಬೇಕು. ಈ SLC ಮತ್ತು ಒಂದು ಶಾಪು, ಲ್ಯಾಪ್ಟಾಪು, ಪ್ರಿಂಟರು, ಒಂದು PC ಶಿಕ್ಷಣ ಆಯಿತು. ಇದು ಇದ್ದ ಬಳಕ CSC apply ಮಾಡೋದು ಹೆಂಗೆ ಅಪ್ಲೈ ಮಾಡಬೇಕು? CSC ಅಂದರೆ ಏನು? CSC ಅಂದರೆ ಕಾಮನ್ ಸರ್ವಿಸ್ ಸೆಂಟರ್. ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ. ಪ್ರತಿ ಭಾರತ ದೇಶದಲ್ಲಿ ಈಗಾಗಲೇ ಸುಮಾರು 4 ಲಕ್ಷಕ್ಕಿಂತ ಹೆಚ್ಚಿಗೆ CSC ಸೆಂಟರ್ಗಳು ಇದ್ದಾವೆ. ಈ CSC centre open ಮಾಡಬೇಕು ಅಂತಂದ್ರೆ ಮೇನ್ ಒಂದು TEC ಇದೆ, ಒಂದು ಸರ್ಟಿಫಿಕೇಟ್ ಕೋರ್ಸ್ ಇದೆ. TEC ಅಂದರೆ ಟೆಲಿ ಎಂಟರ್ಪ್ರನರ್ ಕೋರ್ಸ್ ಸರ್ಟಿಫಿಕೇಟ್. ಈ ಒಂದು TEC certificate ತೊಗೋಬೇಕು ಅಂತಂದ್ರೆ ಏನು ಮಾಡಬೇಕು? ಈಗ TEC ಒಂದು ಅಪ್ಲೈ ಮಾಡಬೇಕು ಅಂತಂದರೆ CSC ಸಲಕ ಅಪ್ಲೈ ಮಾಡ್ಬೇಕಾದ್ರಲ್ಲಿ ಒಂದು TEC certificate ಬೇಕು. ಈ TEC ಸರ್ಟಿಫಿಕೇಟ್ಗೋಸ್ಕರ ಒಂದು ಬೇಸಿಕ್ ಕಂಪ್ಯೂಟರ್ ಬರ್ತಿರಬೇಕು, SLC ಮುಗಿದಿರಬೇಕು. ನಿಮ್ಮ ಒಂದು TEC ಸಲಕ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಇವೆಲ್ಲ ಡಾಕ್ಯುಮೆಂಟನ್ನು ಹಚ್ಚಿ ಸ್ಕ್ಯಾನ್ ಮಾಡಿ ಒಂದು TEC ಸಲಕ ಅಪ್ಲೈ ಮಾಡಿದ್ರೆ TECದು ಎಕ್ಸಾಮ್ ಫೀಸು 1500 ರೂಪಾಯಿ ಇದೆ. 1500 ಎಕ್ಸಾಮ್ ಫೀಸು TECದು. ಈಗ ಈ TECಯಲ್ಲಿ ಫಸ್ಟಿಗೆ ಒಂದು 10 ಟೆಸ್ಟ್ ಮಾಡೆಲ್ಗಳು ಇದ್ದಾವೆ. ಒಂದು ಟೆಸ್ಟದಲ್ಲಿ 10 ಕ್ವಶನ್ಸ್ ಇದ್ದಾವೆ. 10 ಕ್ವಶನ್ಸ್ ಒಂದು ಟೆಸ್ಟ್ ಆಗನ ಎರಡನೇದು, ಎರಡನೇದಾಗನ ಮೂರನೇದು, ಮೂರನೇದಾಗನ ನಾಲ್ಕನೇದು, ನಾಲ್ಕನೇದಾಗನ ಐದನೇದು, ಐದನೇದಾಗನ ಆರನೇದು, ಏಳನೇದು, ಎಂಟನೇದು, ಒಂಬತ್ತನೇದು, 10ನೇದು. 10 ಟೆಸ್ಟ್ ಮಾಡೆಲ್ಗಳು ಪಾಸ್ ಆದ ನಂತರ TECದು ಒಂದು ಎಕ್ಸಾಮ್ ಇರುತ್ತೆ.
TEC exam pass ಆದ ಬಳಿಕ ಒಂದು TECದು ಸರ್ಟಿಫಿಕೇಟ್ ಜನ್ರೇಟ್ ಆಗುತ್ತೆ, ಅವಾಗೆ ತೊಗೋಬೋದು. ನಿಮ್ಮ ಮೇಲಿಗೆ ಸರ್ಟಿಫಿಕೇಟ್ ಬಂದುಬಿಡ್ತದೆ. ಈ TEC certificate ಆದ ನಂತರ ಏನು ಮಾಡಬೇಕು? ಮುಂದೆ ನೆಕ್ಸ್ಟು IIBF. IIBF ಅಂದರೆ ಆ ಸರ್ಟಿಫಿಕೇಟ್ಗೋಸ್ಕರ ಅಪ್ಲೈ ಮಾಡಬೇಕು. ಈಗ TEC ಆದ ನಂತರ IIBF certificate ಒಂದು ಅಪ್ಲೈ ಮಾಡಬೇಕು. IIBF ಅಂದ್ರೇನೆ Indian Institute Banking Finance, BCBF, Business Consultancy Business Facilitator. ಒಂದು ಯಾವುದೇ ಒಂದು ಬ್ಯಾಂಕಿನ ಒಂದು ವ್ಯವಹಾರ ಮಾಡಬೇಕಪ್ಪ ಅಂತಂದ್ರೆ, ಈಗ ಜೀರೋ ಅಕೌಂಟ್ ತೆಗಿಯೋದಾಗಲಿ, ಜೀರೋ ಅಕೌಂಟ್ ಮಾಡೋದಾಗಲಿ, ಮತ್ತು ಅಮೌಂಟ್ ವಿಡ್ರಾಲ್ ಮಾಡೋದು, ಡೆಪಾಸಿಟ್ ಮಾಡೋದು, ಈ ಥರ ಮಾಡಬೇಕು ಅಂತಂದ್ರೆ ಒಂದು IIBF BCBF ಒಂದು ಸರ್ಟಿಫಿಕೇಟ್ ಬೇಕಾಗ್ತದೆ. ಇದಕ್ಕೂ ಮಿನಿಮಮ್ ಎಜುಕೇಷನ್ ಅದೇ SLC marks card ಬೇಕು, ಒಂದು ಆಧಾರ್ ಕಾರ್ಡ್ ಬೇಕು, ಒಂದು ಪ್ಯಾನ್ ಕಾರ್ಡ್ ಬೇಕು. ಆಧಾರ್ card, PAN card, SLC marks card, ಒಂದು ಫೋಟೋ, ಸಿಗ್ನೇಚರು ಇವೆಲ್ಲ ಮಾಡಿ ಒಂದು ಅಪ್ಲೈ ಮಾಡಬೇಕು. ಆ ಟೆಸ್ಟ್ ಮಾಡೆಲ್ಗಳನ್ನು ನೀವೇ ಆನ್ಲೈನಲ್ಲಿ ನೋಡಿ ಆ ಎಕ್ಸಾಮ್ ಒಂದು ಮಟೀರಿಯಲನ್ನು ಸ್ಟಡಿ ಮಾಡಬೇಕು. ಎಕ್ಸಾಮ್ ನೀವು ಅಪ್ಲೈ ಮಾಡೋ ದಿನವೇ ನಿಮಗೆ ಒಂದು ಸೆಂಟರ್ ಅಂತ ತೊಗೋಬೇಕಾಗ್ತದೆ. ಎಕ್ಸಾಮ್ ಸೆಂಟರ್ಗಳು ನೀವೇ ಆನ್ಲೈನ್ದಾಗ ಸೆಲೆಕ್ಟ್ ಮಾಡ್ಕೋಬೇಕು. ಆ ಎಕ್ಸಾಮ್ ಸೆಂಟರ್ನಲ್ಲಿ ಹೋಗಿ ಆ ಡೇಟಿಗೆ ಎಕ್ಸಾಮನ್ನು ಬರೀಬೇಕು. ಎಕ್ಸಾಮ್ ಬರೋದ ಬಳಿಕ ಅವಾಗೆ ನಿಮಗೆ ಪಾಸ್ ಆಗಿದ್ದು ಒಂದು ಸ್ಕೋರ್ ಕಾರ್ಡ್ ಕೊಡ್ತಾರೆ. ಆ ಸ್ಕೋರ್ ಕಾರ್ಡ್ದಿಂದ ಆದ ಬಳಿಕ ಒಂದು 45 ಡೇಸ್ ಆದ ನಂತರ ನಿಮಗೆ BCBFದು IIBFದು ಸರ್ಟಿಫಿಕೇಟನ್ನು ನಿಮ್ಮ ಮೇಲಿಗೆ ಬರ್ತದೆ. ಈಗ ಆ TEC certificate ಮತ್ತು BCBF IIBFದು ಸರ್ಟಿಫಿಕೇಟ್ ಆದ ನಂತರ ನೀವು CSC ಸಲುವಾಗಿ ಅಪ್ಲೈ ಮಾಡ್ಬೋದು. CSC ಸಲಕ ಅಪ್ಲೈ ಮಾಡಿದ ಬಳಿಕ ಅಂದರೆ ನಿಮ್ಮ ಸೆಂಟ್ರ್ ಫೋಟೋ, ಹೊರಗಡೆದು ಒಳಗಡೆದು ಎಲ್ಲ ಫೋಟೋನ ಹಾಕಬೇಕು. ಹಾಕಿದ ನಂತರ ನೀವು ಅಪ್ಲೈ ಮಾಡುವಾಗ ಇದು ನಿಮ್ಮ ಡಿಸ್ಟಿಕ್ ಮ್ಯಾನೇಜರ್ಗೆ, CSCದು ಡಿಸ್ಟಿಕ್ ಮ್ಯಾನೇಜರ್ ಗೊತ್ತಿರ್ತದೆ, ಅವ್ರ ಲಾಗಿನ್ಗೆ ಹೋಗ್ತದೆ. ಅವರ ಅಪ್ರೂವ್ ಆದ ಬಳಿಕ ನಿಮಗೆ CSC user ID ಮತ್ತು ಪಾಸ್ವರ್ಡನ್ನು ನಿಮ್ಮ ಮೇಲಿಗೆ ಬಂದುಬಿಡ್ತದೆ. ಅವಾಗಿನಿಂದ ನೀವು CSCಯನ್ನು ವ್ಯವಹಾರ ಸ್ಟಾರ್ಟ್ ಮಾಡ್ಬೋದು. CSCದಲ್ಲಿ ಏನೇನು ಮಾಡ್ಬೋದು ತಮಗೆಲ್ಲ ಗೊತ್ತಿರುವ ಹಾಗೆ ಪ್ಯಾನ್ ಕಾರ್ಡು, ಪಾಸ್ಪೋರ್ಟು ಮತ್ತು ಬೆಳೆ ವಿಮೆ, ವೆಹಿಕಲ್ ಇನ್ಸುರೆನ್ಸು, ಇವೆಲ್ಲ bank life insurance, general insurance ಮತ್ತು ಲೋನಿಂಗ್ ಫೆಸಿಲಿಟಿ, ಭಾಳಷ್ಟು ಒಂದು ಯೋಜನೆಗಳನ್ನು ಈ CSCಗಳು ಇದಾವೆ. ಯಾರ್ಯಾರು CSC ಸಲಕ ಅಪ್ಲೈ ಮಾಡ್ಬೇಕತ್ತೀರಿ, ಇದನ್ನು ನೋಡಿ ಅಪ್ಲೈ ಮಾಡಿ ಮತ್ತು ಇದರ ಬಗ್ಗೆ ನಿಮಗೇನು ಅನ್ನಿಸ್ತು ಒಂದು ಸಲಹೆಗಳು ಕೊಡ್ರಿ. ಯಾರು CSC work ಮಾಡೋರಿದ್ದೀರಿ, ನಿಮ್ಮ ವರ್ಕ್ ಮಾಡೋರು ಅನಿಸಿಕೆಗಳನ್ನು ಫೀಡ್ಬ್ಯಾಕನ್ನು ನಮಗೆ ಕೊಡ್ರಿ. ಬೇರೆ ಪರಿಚಿತರಿಗೂ ಹೇಳಿ ಈ ವಿಡಿಯೋನ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಮ್ಮ ವಿಡಿಯೋಗೆ ನೀವು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.